ಚರ್ಚೆಯನ್ನು ನಡೆದಿದೆ ಉತ್ತರ ಏನು ಕೊಡ್ತಾ ಇದ್ದಾರೆ ಅದರಲ್ಲಿ ಧರ್ಮಸ್ಥಳ ಪವಿತ್ರವಾದಂಥ ಕ್ಷೇತ್ರ ಪ್ರತಿಯೊಬ್ಬರೂ ಹೋಗಿ ದೇವರ ಮರೆಯನ್ನು ಹೋಗ್ತಕ್ಕಂಥವ್ರು ನಾವು ದೇವರ ಧರ್ಮಸ್ಥಳದ ಭಕ್ತರು ಓಕೆ ಧರ್ಮಸ್ಥಳಕ್ಕೆ ಇವತ್ತಿನಿಂದ ಕಳಂಕ ತರ್ತಕ್ಕಂಥ ಕೆಲಸ ನಡೆದಿಲ್ಲ ಸುಮಾರು ವರ್ಷಗಳಿಂದ ಸುಮಾರು ಅದು ಯಾಕೆ ಏನು ಅನ್ನೋದು ಚರ್ಚೆ ಆಗಬೇಕಾಗಿದೆ ಧರ್ಮಸ್ಥಳಕ್ಕೆ ಕಳಂಕ ತರ್ತಕ್ಕಂಥ ಕೆಲಸವನ್ನು ಯಾವ ವಿಚಾರದಲ್ಲಿ ಆ ಧರ್ಮಸ್ಥಳವನ್ನು ಒಂದು ಅಪವಿತ್ರತೆಗೊಳಿಸ್ತಕ್ಕಂಥ ಅಲ್ಲಿಯ ಮ್ಯಾನೇಜ್ಮೆಂಟನ್ನು ಅಪವಿತ್ರಗೊಳಿಸ್ತಕ್ಕಂಥ ಕೆಲಸ ಇವತ್ತಿನಿಂದ ನಡೆದಿರೋದಲ್ಲ ಭಾಳ ವರ್ಷಗಳಿಂದ ನಡ್ಕ ಬಂದಿದೆ ಸುಮಾರು ವರ್ಷಗಳಿಂದ ನಡ್ಕ ಬಂದಿದೆ ಆ ನಡ್ಕ ಬಂದಿರತಕ್ಕಂಥ ಅಪವಿತ್ರತೆಯನ್ನು ಹಾಳು ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಇವತ್ತು ಮತ್ತೆ ಶುರು ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ಸಮಸ್ಯೆಯಾಗಿ ಪರಿಣಮಿಸಿದೆ ಅದನ್ನು ಆ ಧರ್ಮಸ್ಥಳದ ಆ ಪವಿತ್ರವಾದಂಥ ಸ್ಥಳಕ್ಕೆ ಬಂದಿರತಕ್ಕಂಥ ಕಳಂಕವನ್ನು ಬೇರು ಸಹಿತ ಕಿತ್ತೊಗೆಬೇಕು ಅನ್ನೋದೇ ನಮ್ಮ ಸರ್ಕಾರದ ಸಿದ್ಧಾಂತ ನಮ್ಮ ಸರ್ಕಾರದ ಸಿದ್ಧಾಂತ ಆ ಧರ್ಮಸ್ಥಳಕ್ಕೆ ಯಾವ ಪಾವಿತ್ರ್ಯತೆಯನ್ನು ಹಾಳು ಮಾಡ್ತಕ್ಕಂಥ ಅದಕ್ಕಿರ್ತಕ್ಕಂಥ ಘನತೆ ಗೌರವ ಆ ಭಕ್ತಿ ಭಾವ ಎಲ್ಲವನ್ನ ಏನು ಹಾಳು ಮಾಡಿಕೊಂಟಿದ್ದಾರೆ ಕೆಲವರು ಆ ಪಟ್ಟಭದ್ರ ಶಕ್ತಿ ಹಿತಾಶಕ್ತಿಗಳನ್ನು ಹೇಳಿದು ಅವರಿಗೆ ಶಿಕ್ಷೆ ಕೊಡಿಸ್ಬೇಕು ಆ ಪಾವಿತ್ರ್ಯತೆಯನ್ನು ಕಂಡಿಡಿಬೇಕು ಧರ್ಮಸ್ಥಳಕ್ಕೆ ಇರತಕ್ಕಂಥ ಕಳಂಕವನ್ನು ಏನು ಬಿಟ್ಕೊಂಡು ಹೋಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದಲೇ ನಮ್ಮ ಹೇಳ್ತಾರೆ ನೇಮ ನೂರ ಅರವತ್ನಾಲ್ಕರ ಪ್ರಕಾರ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆ ಆದಮೇಲೆ ಅವರು ತನಿಖೆ ಮಾಡಿ ಅಂತ ಹೇಳಿದ ಮೇಲೆ ನಾವೇನು ಇದು ಏನು ಮಾಡ್ತಾರೆ ತನಿಖೆ ಅಂತಿದ್ದೋ ಗುಂಡೂರಾಯ್ರದ್ದು ಬಂತು ದಿನೇಶ್ ಗುಂಡೂರಾವ್ ಅವ್ರದ್ದು ಹೇಳಿಕೆ ಬಂತು ಆದರೆ ಒಂದು ಹಂತದಲ್ಲಿ ಇಲ್ಲ ಈ ಧರ್ಮಸ್ಥಳಕ್ಕೆ ತಗಲಿರ್ತಕ್ಕಂಥ ಪಾವಿತ್ರತೆಯನ್ನು ಉಳಿಸ್ಬೇಕು ಇದನ್ನ ಅಪಚಾರನ ತೆಗೆದುಹಾಕ್ಬೇಕು ಪಾವಿತ್ರತೆ ಉಳಿಸ್ಬೇಕು ಅಂತೇಳಿ ಎಸ್ ಐ ನ ರಚನೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲು ಇಡೀ ಕರ್ನಾಟಕದ ಜನ ಒಪ್ಕೊಂಡಿದೆ ಹೌದು ಇದು ಯಾವುದೇ ಕಾರಣದಿಂದ ಇದು ಆಗಬೇಕು ಇದು ಆಗಲೇಬೇಕು ಅಂತಕ್ಕಂಥ ದೃಷ್ಟಿ

ತೆಗಿಬೇಕು ಅಂತ ನಾವು ಒಂಟಿರಕ್ಕು ಉಳಿಸೋದಲ್ಲ ಬೇರೆ ಸಹಿತ ಓಕೆ ಕಿತ್ತೇಸಬೇಕು ಅಂತ ಹೇಳಿ ಎಸ್ ಐ ಟಿ ರಚನೆ ಮಾಡಿ ನಡೀತಾ ಇದೆ ಒಂದು ಸಂಸ್ಥೆ ಜವಾಬ್ದಾರಿಯುತವಾದಂತ ಸಂಸ್ಥೆ ಅಲ್ಲಿ ತನಿಖೆ ನಡೆಸ್ತಾ ಇರುವಾಗ ಈಗ ಮಧ್ಯದಲ್ಲಿ ಪ್ರವೇಶ ಮಾಡಿದ್ರೆ ಇಲ್ಲ ಅವನ ಯಾರು ಅನಾಮಧೇಯ ಅವನ ಯಾವನ ಅವನೇ ನಾವು ಇವನು ಅಂತೇಳಿ ಒಪ್ಕೊಂಡಿಲ್ಲ ಏನು ಶಾಬಾಶ್ಗಿರಿ ಕೊಡ್ತಾ ಇಲ್ಲ

ತಗಿಯಕೋಸ್ಕರಲ್ಲೇ ಪರಮೇಶ್ವರ್ ಅವರು ಭಾಳ ಸಾಹಸ ಪಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಅವರನ್ನು ಬೈದಿದ್ದಾರೆ ಏನು ಮುಖ್ಯಮಂತ್ರಿಗಳು ಬಿಟ್ರು ಅವರು ಯಾವ ಚಂಡತಂತ್ರ ಮಾಡ್ತಾ ಇದ್ದಾರೋ ಅವ್ರು ಯಾರ್ಯಾರು ಮುಖ್ಯಮಂತ್ರಿಗಳನ್ನು ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರೆ ಅಂತೇಳಿ ಟಿ ವಿನಲ್ಲಿ ಹೇಳ್ತಾ ಇದ್ದಾರೆ ಅವ್ರೇನು ಕಡಿಮೆ ಅಲ್ಲ ಅವ್ರು ಯಾರು ಅವ್ರು ಎಲ್ಲಿದ್ದಾರೆ ಅವರನ್ನು ತರೋವರೆಗಾರು ನೀವು ಹಾಯ್ ಶಿವಲಿಂಗೌಡ್ರು ಉತ್ತರ ಕರೆಕ್ಟ್ ಇದೆ ಕೊಟ್ಟದ್ದು ನಾವು ತಪ್ಪು ಮಾಡಿದೆ ಸರ್ಕಾರ ಅಂತ ಹೇಳಿ ಸಂዱ ಸರ್ಕಾರದ ಮೇಲೆ ಮುಗಿಬಿಳ್ತೀರ ನೀವು ಏನೋ ಮಾಡಿಬಿಡ್ರು ಪರಮೇಶ್ವರ ಅವರು ಇದು ಶಿವಲಿಂಗೌಡ್ರೇ ಯಾಕೆ ಇದು ಶಿವಲಿಂಗೌಡ್ರೇ ಅಧ್ಯಕ್ಷರೇ ನಾನು ಹೇಳುತ್ತೇನೆ ಅಲ್ಲ ಉತ್ತರ ಕೊಟ್ಟ ಮೇಲೆ ದ್ವೇಷ ಮಾಡ್ತಾರೆ ಉತ್ತರ ಕೊಟ್ಟರೆ ಕರೆಕ್ಟ್ ಇದೆ ಜನತೆಗೆ ಮುಗ್ಧ ಜನತೆಗೆ ಹೋಗ್ಬೇಕು ಸಂದೇಶ ಕಾಂಗ್ರೆಸ್ ಪಕ್ಷದವರು ಧರ್ಮಸ್ಥಳದ ಪರವಾಗಿದಾರೆ ಯಾವುದೇ ಕಾರಣದಿಂದ ವಿರೋಧವಾಗಿಲ್ಲ ಅಂತಕ್ಕಂಥದ್ದು ಹೋಗ್ಬೇಕು ಅದು ಈ ರಾಜ್ಯದ ಜನಕ್ಕೆ ಗೊತ್ತಾಗಬೇಕು ಆಯ್ತು ಸ್ವಾಗತ ಐನೂರು ಐನೂರು ಸಂಘಗಳನ್ನು ಕಟ್ಟಿದ್ದಾರೆ ಸಹಾಯ ಮಾಡಿದ್ದಾರೆ ಶಿವಲಿಂಗ್ರೆ ಚರ್ಚೆ ಬೇಡ ಶಿವಲಿಂಗ್ರೆಳ ಬಂದಿರತಕ್ಕಂತ ಕಳಂಕವನ್ನ ತೆಗಿಲಿಕ್ಕೆ ಒಂಟ್ರೆ

ಅನ್ನೋ ರೀತಿ ಯಾಕ್ರಿ ನಾವು ಹೌದು ರಿಪೋರ್ಟ್ ಧರ್ಮ ಮಾಡಿದ್ವ ಅಧರ್ಮ ಮಾಡಿದೀವೋ ಭಗವಂತ ಮಂಜುನಾಥ ನೋಡ್ಕೊತಾನೆ ಮಂಜುನಾಥ ನೋಡಿದ್ರಿ ಯಾರ ನಾಟಕಕ್ಕೆ ಇದ್ರ ಪರವಾಗಿ ಮಾತಾಡ್ತಾ ಇದ್ರೆ ಈಗ ನಾಟಕ ಬಿಟ್ಟು ಮಾತಾಡೋದು ಈಗ ಉತ್ತರ ಹೌದು ಯೂಟ್ಯೂಬ್ನರು ಸ್ವಲ್ಪ ಮಾಡಿ ಮಾಡ್ತಾ ಇದಾರೆ ವರದಿ ಸರಿ ಇಲ್ಲ ಶಿವಲಿಂಗ ಇಲ್ಲಿ ನೋಡಿ ಉತ್ತರ ಕರೆಕ್ಟ್ ಇದೆ ಗೃಹ ಸಚಿವರದು ಆಯ್ತು ಸ್ವಾಮಿ ಗ್ರಾಸ್ ಉತ್ತರ ಕರೆಕ್ಟ್ ಇದೆಯಾ ಈಗ ನಾನು ಏನು ಗಲಾಟೆ ಹಚ್ಚ ಉತ್ತರ ಕರೆಕ್ಟ್ ಇದೆಯಾ ಗಲಾಟೆ ಹಚ್ಚಲ್ಲ ಉತ್ತರ ಆದ್ರೆ ಈ ಮೆಸೇಜು ಯಾಕೆಂದ್ರೆ ನನಗೆ ನಮ್ಮ ಕ್ಷೇತ್ರ ಜನ ಕೇಳ್ತಾರೆ ಈಗ ನಾನೇನು ತಪ್ಪು ನೀವು ಏನು ನಾವು ಗಲಾಟೆ ಹೋಗಲ್ಲ ಆದ್ರೆ ಸ್ವಲ್ಪ ಏರ್ದು ನೀನ್ ಮಾತಾಡ್ತೀನಿ ಅಷ್ಟೇ ಏನು ಈಗ ನಾನ್ ಹೇಳ್ತಾ ಇರ್ತಕ್ಕಂಥದ್ದು ಇದು ಆಗಬೇಕು ಓಕೆ ಈ ತನಿಖೆ ಆಗಬೇಕು ತನಿಖೆ ಆಗಿ ಎಲ್ಲವೂ ಸತ್ಯಾಸತ್ಯತೆಗಳಿಂದ ಹೊರಗೆ ಬರಬೇಕು ಸರಿ ಇದು ಟಿಯಿಂದ ಸಾಧ್ಯ ಅಂತೇಳಿ ನಮ್ಮ ಸರ್ಕಾರದವರು ಮುಖ್ಯಮಂತ್ರಿಗಳಿಗೆ ನಾವು ಅಭಿನಂದನೆ ಸಲ್ಲಿಸಬೇಕು ಹೋಮ್ ಮಿನಿಸ್ಟ್ರಿಗೆ ಅಭಿನಂದನೆ ಸಲ್ಲಿಸಬೇಕು ನಾವು ಐ ಟಿ ಮಾಡಿ ಯಾರನ್ನ ಅರಸಿಕೆರೆ ಇವ್ರನ್ನ ಸರ್ಕಲ್ ಇನ್ಸ್ಪೆಕ್ಟರ್ ಮಾಡಿದ್ರೆ ಓ ಎಲ್ಲ ಮುಚ್ಚಿ ಕಣಪ್ಪ ಒಂದಾಗಿ ಎಸ್ ಐ ಟಿ ಕೊಟ್ಟಿದೀವಿ ಎಸ್ ಐ ಟಿ ಅವರು ಪಾಪ ಎಡ್ಡಿದಾರಲ್ಲ ಅವ್ರಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೆಸರಿದೆ ಈಗ ಉತ್ತರ ಕಾರಣದಿಂದ ಅನ್ಯಾಯ ಮಾಡೋದಿಲ್ಲ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಅದಕ್ಕೆ ಬಂದಿರತಕ್ಕಂಥ ಕಳಂಕವನ್ನು ಒಂದೇ ಸಾರಿ ನಿಮ್ಮ ನಿರ್ವಹಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಇವತ್ತು ಬದ್ಧವಾಗಿದೆ ಅದನ್ನು ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಇದಕ್ಕೆ ಯಾರು ಅಪಪ್ರಚಾರ ಮಾಡಕ್ಕೆ ಹೋಗ್ಬೇಡಿ ಅಂತಕ್ಕಂಥ ಮಾತನ್ನ ಹೇಳಿ ನೀವು ಟೈಮ್ ಕೊಟ್ಟಿದ್ರೆ ಇನ್ನೊಂದು ಕಾಲು ಗಂಟೆ ಮಾತಾಡ್ತಿದ್ದೆ ಆಯ್ತು ದಯಮಾಡಿ ನಿಮಗೆ ಧನ್ಯವಾದಗಳನ್ನು ಅರಕ್ಷಿ ನಾನು ಮಾತು ಮುಗಿಸ್ತಿರ್ತೇನೆ ಅದೇ ಸನ್ಮಾನ್ಯ ಲೋಕಲ್ ಎಂ ಎಲ್ ಎಷ್ಟು ಮಾತಾಡ್ತಾನೆ ಕೊಡ್ತಾನೆ ಎಲ್ಲ ಕೊಡ್ತೀನಿ ಸೂಸ್ ಕೊಡ್ತೇನೆ ಶುಣ್ಣ ನನಗೆ ಹೇಳಿದ್ದಾರೆ